ಬೆಸಗೊಂಡರೆ ಶುಭ ಲಗ್ನವೇ ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಗುರುಬಲ ಲಿಂಗಬಲ ಉಂಟೆಂದು ಹೇಳಿರಯ್ಯ, ಕೂಡಲ ಸಂಗನ ಶರಣರ ಪೂಜಿಸಿದ ಫಲ ನಿಮ್ಮದಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಶರಣ ಶಿವರಾಜ್ ಪೊಲೀಸ್ ಇಲಾಖೆ, ಶರಣೆ ಸುಜಾತ, ಶ್ರೀ ಶರಣೆ ಕಲ್ಪನಾ, ಶರಣ ಲಕ್ಷ್ಮೀಕಾಂತ್ ಅಫ್ಜಲ್ಪುರ್ ಸಾಕಿನ್ ಹೊಸ ತಾವರ್ಖೇಡ್ ಇವರ ಸುಪುತ್ರಿ, ಇವರ ಒಂದು ಕಲ್ಯಾಣ ಮಹೋತ್ಸವದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಸರ್ವ ಪೂಜ್ಯರ ಪಾದಗಳಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳೋದ್ರ ಮೂಲಕ ಇಂಡಿ ತಾಲೂಕಿನಲ್ಲಿ ಬಸವದತ್ತು ಪ್ರಕಾರ ತಮ್ಮ ಸಹೋದರನ ಮದುವೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಶ್ರೀ ಯಶವಂತರಾಯ ಗೌಡರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಹಿರಿಯರಲ್ಲಿ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತ ನೀವು ನೋಡಿದಂಥ ಒಂದು ವಿಶೇಷ ಮದುವೆ ಇದು. ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗಬೇಕು ಅಂತ ಕೇಳಿದ್ರೆ ಬಹುಶಃ ನೀವು ಜೋರಾಗಿ ಚಪ್ಪಾಳೆ ತಟ್ಟರೆ ಹೇಳ್ತೇನೆ ಅವ್ರ ಹೆಸರು, ಜೋರಾಗಿ ಚಪ್ಪಾಳೆ ತಟ್ರಿ. ಬಹುಶಃ ಒಂದು ಮನೆಯೊಳಗೆ ಪರಿವರ್ತನೆ ತರಬೇಕು ಅಂತ ಕೇಳಿದ್ರೆ ಒಬ್ಬ ಮನೆಯೊಳಗೆ ವಿಚಾರ ಮಾಡ್ಬೇಕು. ತಲೆ ಇರೋದು ವಿಚಾರ ಮಾಡಕ, ಒಲಿ ಇರೋದು ಅಡಿಗೆ ಮಾಡಕ್ಕಿದೆ. ತಲೆಯೊಳಗೆ ವಿಚಾರ ಮಾಡಲಿಲ್ಲ ಅಂದ್ರೆ ಅದು ಏನಂತಾರಲ್ಲ, ಒಲೆಯಲ್ಲಿ ಅಟ್ಟುಂಬರಲ್ಲಿ ತಲೆಯಲ್ಲಿ ಅಟ್ಟುಂಬರಿಲ್ಲ, ಒಲೆಯಲ್ಲಿ ಅಟ್ಟುಂಬರೆ ಹೊಗೆಯುಂಟು ಹೊಗೆಯುಂಟು ತಲೆಯಲ್ಲಿ ತುಂಬಿದ್ರೆ ಜ್ಞಾನ ಉಂಟು ಗುಹೇಶ್ವರ ಅನ್ನುವಂಥ ಮಾತನ್ನ ಹೇಳುವಂತ ವಿಚಾರವನ್ನು ಶರಣ ಹೇಳ್ತಾರೆ. ತಲೆ ಇರೋದು ಎದಕ್ಕಂತ ಕೇಳಿದ್ರೆ ವಿಚಾರ ಮಾಡಕ್. ಸಾಂಪ್ರದಾಯಿಕ ಮದುವೆ ಅಥವಾ ಲಗ್ನಕ್ಕಿಂತ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರೇನು ಹಾಕಿಕೊಟ್ಟಾರಲ್ಲ, ಸುಂದರವಾದಂತಹ ಮದುವೆಯನ್ನು ಹಾಕಿಕೊಟ್ಟಾರ ಅವರು. ಅದಕ್ಕೆ ಮದುವೆ ಅನ್ನಂಗಿಲ್ಲ, ಏನಂತಾರ ಅಂತ ಕೇಳಿದ್ರೆ ಕಲ್ಯಾಣ ಮಹೋತ್ಸವ. ಆ ಮದುವೆಯೊಳಗೆ ಅಕ್ಕಿ ಕಾಳು ಹಾಕ್ತೀರಿ ನೀವು. ಅಕ್ಕಿ ಕಾಳು ಹಾಕುವುದು ಅಂದ್ರೆ ಏನ್ರಿ? ಅಕ್ಕಿ ಕಾಳು ಹಾಕಿ ಬಂದ್ಲು ಅಂತ ಅರ್ಥ. ಈ ಶರಣರ ವಿವಾಹದಲ್ಲಿ ಕಲ್ಯಾಣ ಮಹೋತ್ಸವದಲ್ಲಿ ಅಕ್ಕಿ ಕಾಳಾಗಿ ಬರಂಗಿಲ್ಲ, ಆ ಪೊಲೀಸರ ಬಾಳಿನಲ್ಲಿ ಬೆಳಕಾಗಿ ಬರ್ತಾಳ. ಬೆಳಕಾಗಿ ನಾವೆಲ್ಲರೂ ಬೆಳಕು ಮಾಡ್ಲಿಕ್ಕೆ ಬಂದಿದ್ದೇವೆ, ಬೆಳಕು ಮಾಡ್ಲಿಕ್ಕೆ ಬಂದಿದ್ದೇವೆ. ನಾವು ಇದನ್ನ ನೆನ್ಪಿಟ್ಕೋಬೇಕು ಬಂಧುಗಳೇ. ಬಹುಶಃ ಇವತ್ತು ನಮ್ಮ ನಾನಾಗೌಡರು ಹೇಳಿದ್ರು, ಈ ಎಲ್ಲಾ ಮದುವೆ ಕಾರಣ ಏನು ಅಂತ ಕೇಳಿದ್ರೆ ನಮ್ಮ ಬಹುಶಃ ಇವ್ರ ಮಾವ ಇರ್ಬೇಕು, ಕಾಂತನಗೌಡರು. ಜೋರಾಗಿ ಚಪ್ಪಾಳೆ ಯಾಕೆ ತಟ್ರಿ ಅಂತ ಕೇಳಿದ್ರೆ ಕಾಂತನಗೌಡರು ಅವ್ರ ಮದುವೆನೂ ಹಂಗ ಮಾಡ್ಕೊಂಡಾರ, ಅವ್ರ ಅಳಿಯನ ಮದುವೆನೂ ಬಸವ ತತ್ವದ ಪ್ರಕಾರ ಆಗ್ಲಿ ಅಂತ ಹೇಳಿ ಏನ್ ಸಂಕಲ್ಪವನ್ನು ತೊಟ್ಟು ಇವತ್ತು ಅವ್ರು ಮಾಡ್ಯಾರಲ್ಲ ನೋಡ್ರಿ, ಬಹಳ ಚಲೋ. ಸುರಗಿ ಹಳ್ಳಿಯೊಳಗೆ ಅವ್ರ ಹೆಸರನ್ನ ಇಟ್ಕೊಂಡಾರ. ಅವರೆಲ್ಲ ನಮ್ಮ ಅಶೋಕ್ ಉದೋಡಿಗೆಯನ್ನು ಮೊದಲು ಮಾಡಿಕೊಂಡು ಎಲ್ಲರ ಒಂದು ಟೀಮ್ ಇದೆ, ಬಹಳ ಒಂಥರ ಬಸವ ತತ್ವಕ್ಕ ಅರ್ಪಣೆ ಆದಂಥವ್ರು. ಇವತ್ತು ಬಹುಶಃ ನೀವು ಅಕ್ಕಿ ಕಾಳು ಹಾಕಂಗಿಲ್ಲ, ಒಂದು ಅಕ್ಕಿ ಕಾಳು ಆಗ್ಬೇಕಾದ್ರೆ ಅದ್ರ ಹಿಂದೆ ಸಾವಿರ ಮಂದಿ ಶ್ರಮ ಇದೆ, ನಿಮಗೆಲ್ಲ ಗೊತ್ತಿರ್ಬೇಕು. ಒಂದು ಅಕ್ಕಿ ಹೇಗೆ ಮಾಡ್ಬೇಕು, ಅದನ್ನು ಚುಚ್ಚಬೇಕು, ಅದಕ್ಕೆ ಗೊಬ್ಬರ ಹಾಕ್ಬೇಕು, ಅದಕ್ಕೆ ರೋಗ ಬಂದ್ರೆ ಎಣ್ಣೆ ಹೊಡಿಬೇಕು, ಕೊಯ್ಬೇಕು, ರಾಶಿ ಮಾಡ್ಬೇಕು, ಫ್ಯಾಕ್ಟ್ರಿಗೆ ಹಾಕ್ಬೇಕು, ಮ್ಯಾಲಿನ ಸಿಪ್ಪಿ ತೆಗಿಬೇಕು, ಚೀಲ ತುಂಬೇಕು, ಅದನ್ನ ಹೊಲ್ಯಾಕ ಒಬ್ಬ ಬೇಕು, ಅದನ್ನ ತಂದು ಫ್ಯಾಕ್ಟ್ರಿಗೆ ಹಾಕ್ಬೇಕು, ಫ್ಯಾಕ್ಟ್ರಿ ಅವ ಒಬ್ಬ ಅಂಗಡಿ ಕೊಡ್ಬೇಕು, ಅಂಗಡಿ ಅವ ತೂಕ ಮಾಡ್ಬೇಕು, ತೂಕ ಮಾಡಿ ನಿಮ್ಮ ಮನೆಗೆ ಬರ್ಬೇಕು, ನೀವು ನೀರು ಹಾಕಿ ತೊಳಿಬೇಕು, ನೀರು ಹಾಕಿ ತೊಳೆದ್ಮೇಲೆ ಅನ್ನ ಆಗ್ಬೇಕು, ಅನ್ನ ಆದ್ಮೇಲೆ ಎಷ್ಟಿದೆ ರೀ ಒಂದು ಅಕ್ಕಿ ಆಗ್ಲಿಕ್ಕೆ? ನಾ ಹೇಳಿದ್ನಲ್ಲ ಇಷ್ಟೊತ್ತು ಮಟ್ಟ, ಒಂದು ಅಕ್ಕಿ ಆಗಾದ್ರೆ ಇಷ್ಟು ಮಂದಿ ಶ್ರಮ ಇದೆ. ಅಂಥದ್ದನ್ನು ಇಷ್ಟು ಮಂದಿ ಶ್ರಮ ಪಟ್ಟು ತೆಗೆದಂಥ ಅಕ್ಕಿಯನ್ನ ಒಂದು ನಿಮಿಷ ಉಗ್ಗಿ ಹಾಳು ಮಾಡ್ತೀರಂತ ಕೇಳಿದ್ರೆ ನಮ್ಮಂಥ ಪಾಪಾತ್ಮರು ಯಾರದಾರ ಅಂತ ಕೇಳಬೇಕಾಗ್ತದ ಬಂಧುಗಳೇ. ನಾವು ಯಾಕೆ ಅಂತ ಕೇಳಿದ್ರೆ ಬಸವಾದಿ ಶಿವಶರಣರು ಏನ್ ಹೇಳ್ಯಾರ ಅಂತ ಕೇಳಿದ್ರೆ, ಅಕ್ಕಿ ಚೆಲ್ಬೇಡ್ರಿ, ಅಕ್ಕಿಯನ್ನು ಪ್ರಸಾದವನ್ನು ಚೆಲ್ಬೇಡ್ರಿ, ಅದು ನಿಮ್ಗೆ ಕೂಡಲ ಸಂಗನ ಶರಣರು ಒಲಿಸ ಬಂದ ಪ್ರಸಾದ ಕಾಯ ಕೆಡಿಸಲಾಗುವುದು ಅಂತ ಹೇಳ್ತಾರಲ್ಲ, ಅದು ಆರೋಗಣೆ ಮಾಡಾಕಿದೆಪ್ಪ, ಚೆಲ್ಲದಕ್ಕಿಲ್ಲ. ದೇವ್ರ ಮೇಲೆ ಏರಿಸ್ಬೇಕಾದ್ರೆ ಏನ್ ಬೇಕಂತ ಕೇಳಿ ಪತ್ರಿ ಪುಷ್ಪಗಳನ್ನು ಧರಿಸ್ರಿ. ಹಂಗ ಅವ್ರ ಮೇಲೆ ಲಗ್ನ ಮಾಡ್ಬೇಕಾದ್ರೆ ನೀವು ಏನ್ ಹಾಕ್ರಿ ಅಂತ ಕೇಳಿದ್ರೆ ಏನ್ ಹಾಕ್ಬೇಕು? ಪುಷ್ಪಗಳನ್ನು ಹಾಕ್ಬೇಕು. ಅವರು ಬದುಕು ಕೂಡ ಹೂವಿನಂತೆ ಅರಳಿ ಅಂತ ಹೇಳಿ ನೀವು ಆಶೀರ್ವಾದವನ್ನ ಹೂ ಹಾಕ್ಬೇಕಾಗಿದೆ, ಹೂ ಹಾಕ್ಬೇಕಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಶತಸ್ಥಲ ಧ್ವಜಾರೋಹಣ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಅನ್ನುವಂಥ ಲಿಂಗಾಯತ ಸಿದ್ಧಾಂತದ ಒಬ್ಬ ಆತ್ಮ ಹೋಗಿ ಪರಮಾತ್ಮ ಆಗುವಂತಹದ್ದು ಕುರುಹು ಯಾವುದು ಅಂತ ಕೇಳಿದ್ರೆ ಶತಸ್ಥಲ ಧ್ವಜ, ಶತಸ್ಥಲ ಧ್ವಜ. ಅದಕ್ಕೆ ಇವತ್ತು ಅಂಥ ಧ್ವಜವನ್ನು ಹಾರಿಸೋದ್ರ ಮೂಲಕ ರಾಷ್ಟ್ರಕ್ಕೆ ತ್ರಿವರ್ಣ ಧ್ವಜ, ಲಿಂಗಾಯತ ಧರ್ಮಕ್ಕೆ ಯಾವುದು ಅಂತ ಕೇಳಿದ್ರೆ ಶತಸ್ಥಲ ಧ್ವಜ. ಆ ಧ್ವಜವನ್ನು ಹಾರಿಸಿ ಇವತ್ತ ಅವರು ಕಲ್ಯಾಣ ಮಹೋತ್ಸವ ಮಾಡ್ತಾರೆ. ಬಂಧುಗಳೇ, ನಿಮ್ಗೆ ಅಲ್ಲೇ ಅಕ್ಕಿ ಕಾಳನ್ನು ಕೊಡೋದು ನಿಮ್ಮ ಕೈಯಾಗ. ಇವತ್ತು ಏನ್ ಕೊಡ್ತಾರೆ? ಏನ್ ಕೊಡ್ತಾರೆ ಹೇಳ್ರಿ? ಏನ್ ಕೊಡ್ತಾರ್ರಿ? ನಿಮ್ಮ ಕೈಯಾಗೆಲ್ಲ ಹೂ ಕೊಡ್ತಾರೆ. ನೀವು ಅಲ್ಲೇ ಇರಬೇಕು. ವಧುವರರು ಕಲ್ಯಾಣ ಮಹೋತ್ಸವ ಆದ ಬಳಿಕ ಇಲ್ಲಿ ಬರ್ತಾರೆ, ನಿಮ್ಮ ಹತ್ರ ಬರ್ತಾರೆ. ಅಲ್ಲಿ ನಿಂತು ಉಗ್ಗಂಗಿಲ್ಲ. ಏನ್ ಮಾಡ್ಬೇಕು? ಅವ್ರ ತಲೆ ಮ್ಯಾಗ ನೀವು ಅಲ್ಲೇ ನಿಂತು ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಆಶೀರ್ವಾದವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ಕೆಲವೊಂದು ಹುಡುಗರು ಇಲ್ಲಿ ಅದಾರ, ಲಗ್ನದ ಯುವಕರು ಅದಾರ, ಅವ್ರಿಗೆ ಈಗ ಅನಿಸ್ತಾ ಇರ್ಬೋದು ಏನಂತ ಹೇಳಿ, ನಾಳೆ ನಾವು ಮದುವೆ ಆದ್ರೆ ಹಿಂಗ ಆಗ್ಬೇಕು ತಮ್ಮ ಅಂತ ಹೇಳಿ ಅನಿಸ್ತಾ ಇರ್ಬೋದು. ಅವ್ರಿಗೂ ಅನಿಸ್ತಾ ಇದೆ ನನಗೆ. ಯಾಕಂತ ಕೇಳಿದ್ರೆ ನೀವು ಹಿಂಗ ಆಗ್ಬೇಕು ಲಗ್ನ, ನಿಮ್ಮ ಆದರ್ಶ ಹೆಜ್ಜೆಯನ್ನು ನಿಮ್ಮ ಪತ್ನಿಯೊಂದಿಗೆ ಸಂಗಾತಿಯೊಂದಿಗೆ ಹೆಂಗಂತ ಕೇಳಿದ್ರೆ ವೈಚಾರಿಕವಾಗಿ ಹೆಜ್ಜೆ ಇಟ್ಟಾಗ ಆ ಬದುಕು ಏನಾಗ್ತದೆ ಅಂತ ಕೇಳಿದ್ರೆ ಬೆಳಕಿನಿಂದ ತುಂಬುತ್ತದೆ ಅನ್ನುವಂಥದ್ದನ್ನು ನಾನು ಬಹಳ ಪ್ರೀತಿಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಬದುಕೆ ಇವತ್ತ ನಮ್ಮ ಶಿವರಾಜ ಮತ್ತು ಸುಜಾತ ಇವತ್ತು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ, ಇಷ್ಟು ದಿವಸ ಸಿಂಗಲ್ ಇದ್ರು, ಇವತ್ತು ಇವತ್ತು ಏನಾಗ್ತಾ ಇದ್ದಾರೆ ಅಂತ ಕೇಳಿದ್ರೆ ಡಬಲ್ ಆಗ್ತಾ ಇದ್ದಾರೆ. ನೀವೆಲ್ಲ ಪರ್ಮಿಷನ್ ಕೊಡಾಕ್ ಬಂದೀರಿ. ಕಲ್ಯಾಣ ಮಹೋತ್ಸವ ಅಂತ ಕೇಳಿದ್ರೆ ನೀವು ಇನ್ನು ಮುಂದೆ ಬಸವಾದಿ ಶಿವಶರಣರ ಆದರ್ಶದಲ್ಲಿ ಇಬ್ರು ದಂಪತಿಗಳಾಗಿ ಏನಾಗ್ರಿ ಅಂತ ಕೇಳಿದ್ರೆ ನಡೀರಿ ಅಂತ ಹೇಳಿ ನೀವೆಲ್ಲ ಗುರುಗಳು ತಾವೆಲ್ಲ ಏನ್ ಮಾಡಾಕ್ ಬಂದಿರಿ ಅಂತ ಕೇಳಿದ್ರೆ ನೀವು ಹೇಳಾಕ್ ಬಂದಿರಿ. ಅದಕ್ಕೆ ನೀವೆಲ್ಲರೂ ಇಂಥ ಮದುವೆಯನ್ನ ನಿಮ್ಮ ಮನೆಯೊಳಗೆ ಮಾಡ್ಬೇಕು. ಊದುದಿಲ್ಲ, ಬಾರಿಸುದಿಲ್ಲ, ಏನಿಲ್ಲ, ಅವಸರ ಇಲ್ಲ. ಎಷ್ಟು ಆನಂದ ಇದೆ ನೋಡ್ರಿ. ಹಾಡೋರು ಬಂದಾರೆ, ಬಸವಣ್ಣವ್ರ ಹಾಡುಗಳನ್ನು ಹೇಳಿದ್ರು ನಮ್ಮ ಯಶವಂತ. ಅದ್ರ ಜೊತೆಗೆ ಎಷ್ಟು ಚಲೋ ನಾಲ್ಕು ಅನುಭವದ ಮಾತುಗಳನ್ನು ಅವ್ರು ಬಾರಿಸ್ತಿರ್ತಾರ, ಒದರ್ತಿರ್ತಾರ, ಏನೇನೋ ಮಾಡ್ತಿರ್ತಾರ. ಅಕ್ಕಿ ಕಾಳು ಉಗ್ಗಿ ಗಬ್ ಗುಬ್ ಮಾಡಿದ್ರೆ ಡಬ್ ಅಂತ ಹಾರಿಸಿ ಎಲ್ಲಾರು ಮದ್ವೆ ಮಾಡೋರ್ಕಿನ ನಮ್ಮಂತ ಸೈಡ್ ನಿಂತವ್ರ ಮೇಲೆ ಭಾಳ ಬಿದ್ದಿರ್ತೈತೆ ಅದು. ಅದನ್ನು ಮಾಡೋಕ್ಕಿಂತ ಇಷ್ಟು ಆನಂದದ ಕಲ್ಯಾಣ ಮಹೋತ್ಸವವನ್ನು ಮಾಡಿದ್ರೆ ಎಷ್ಟು ಚಂದ ಇರ್ತದೆ. ಅದಕ್ಕಿಂತ ಮದುವೆ ತಮ್ಮಿಂದ ಆಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಶಿವರಾಜ ಮತ್ತು ಸುಜಾತರ ಬದುಕು ಬಸವಾದಿ ಶಿವಶರಣರಂತೆ ನಡೀಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಆ ಅಫ್ಜಲ್ಪುರ್ ಮತ್ತು ಶಿವರಾಜ್ ಅವರ ಪರಿವಾರಕ್ಕೆ ಬಸವಾದಿ ಶಿವಶರಣರು ಉತ್ತರೋತ್ತರ ಶ್ರೇಯಸ್ಸನ್ನು ಉಂಟು ಮಾಡಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಅಲ್ಲಿ ನೋಡ್ರಿ ಅವ್ರ ಕೈಯಾಗ ಕಂಕಣ ಕಟ್ತಾರೆ ಈಗ. ಅಂದ್ರೆ ನೀವು ಕಟ್ಟುವಂತ ಅರಿಶಿನ ಬೇರೆ ಏನಲ್ಲ, ಇಲ್ಲಿ ಏನ್ ಕಟ್ತಾರೆ ಅಂತ ಕೇಳಿದ್ರೆ ರುದ್ರಾಕ್ಷಿ ಕಂಕಣವನ್ನು ಕಟ್ತಾರೆ. ಸಮಾನತೆಯ ಸಂಕೇತವಾಗಿ ಗಂಡ ಹೆಂಡತಿಗೆ ತಾಳಿಯನ್ನು ಕಟ್ಟಿದ್ರೆ ಮರಳಿ ಅವಳು ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅನ್ನುವ ಹಾಗೆ ಆ ವಧು ಅಥವಾ ಹೆಂಡತಿ ಆಗಲಿರುವಂತ ಆ ಸುಜಾತ ಅವ್ರು ಏನ್ ಕಟ್ತಾರೆ ಅಂತ ಕೇಳಿದ್ರೆ ಶಿವರಾಜ್ ಅವ್ರ ಕೊಳ್ಳಿಗೆ ರುದ್ರಾಕ್ಷಿಯನ್ನು ಕಟ್ತಾರೆ. ಬಹಳ ಸುಂದರವಾದ ಪ್ರಕ್ರಿಯೆ ಅನ್ನುವಂತಹದ್ದು ಇಲ್ಲಿ ಪಾದೋದಕವನ್ನು ಮಾಡೋದ್ರ ಮೂಲಕ ನಡ್ಕೊಂಡು ಬರ್ತದೆ. ನಿಮ್ಮ ಮನೆಯೊಳಗೆ ಹಂಗಾಗ್ಲಿ, ಹುಟ್ಟಿದಾಗ ಎಂಟು ತಿಂಗಳಕ್ಕೆ ನೀವು ಗರ್ಭಕ್ಕೆ ಹೆಂಗ್ ಲಿಂಗ ಕಟ್ತೀರಿ, ಸಾಯೋ ಮುಂದೆ ಅದೇ ಲಿಂಗ ಬರ್ತದೆ, ಕೊಳ್ಳ ಕಟ್ಟಿದ್ದೇನೂ ಬರಂಗಿಲ್ಲ. ಇವತ್ತು ನೋಡಿ ಲಿಂಗ ದೀಕ್ಷೆ ಆಗಿದೆ, ಎಲ್ಲವೂ ಆಗೋದ್ರೊಂದಿಗೆ ಏನಾಗಿದೆ ಅಂತ ಕೇಳಿದ್ರೆ ಅವರ ಜೀವನ ರೀಬರ್ತ್ ಅಂತ ಹೇಳ್ತಾರೆ, ಮರಳಿ ಜನ್ಮ ಅಂತಾರಲ್ಲ, ಹಂಗ ಮರಳಿ ಜನ್ಮ ಅನ್ನುವ ಹಾಗೆ ಅವರಿಗಾಗಿದೆ. ಅಂತ ಬದುಕು ಸುಂದರವಾಗಿ ಬಸವಾದಿ ಪ್ರಮುಖರ ಮಾರ್ಗದಲ್ಲಿ ಸಾಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ.
ಹೌದು. ಹರಿಯುವ ಹಳ್ಳಕ್ಕೆ ಮೈಯೆಲ್ಲ ಕಾಲುಗಳು, ಉರಿಯುವ ಬೆಂಕಿಗೆ ಮೈಯೆಲ್ಲ ನಾಲಿಗೆ, ಸೂಸುವ ಗಾಳಿಗೆ ಮೈಯೆಲ್ಲ ಕೈಗಳು, ನಿನ್ನ ನೆಲದ ಶರಣ.